ಬೇಸಿಗೆಯ ಒಂದು ದಿನ ನೀರಿಗಾಗಿ ಎಲ್ಲೆಲ್ಲೂ ಹಾಹಾಕಾರ. ಕೆರೆ, ಬಾವಿ, ನದಿಗಳೆಲ್ಲ ಬತ್ತಿ ಹೋಗಿದ್ವು. ಬುದ್ಧಿವಂತ ಮನುಷ್ಯರು ಕೊಳವೆಯ ಬಾವಿಯ ಮೂಲಕ ನೀರು ಪಡೆಯುತ್ತಿದ್ರು. ಕೊಳವೆ ಬಾವಿಯ ಹತ್ತಿರ ಇಷ್ಟುದ್ದ ಕೊಡಗಳು ಸಾಲ್ಗಟ್ಟಿದ್ವು. ಜನ ತಾ ಮುಂದು ನಾ ಮುಂದು ಎಂದು ನೀರಿಗಾಗಿ ಜಗಳವಾಡ್ತಿದ್ರು. ಹೀಗಿರುವಾಗ ಬಡಪಾಯಿ ಗುಬ್ಬಿಗಳಿಗೆ ವಿಪರೀತ ಬಾಯಾರಿಕೆಯಾಗಿತ್ತು. ಅವು ಕೆರೆ, ಹಳ್ಳ, ಕೊಳ್ಳಗಳನ್ನ ಸುತ್ತಿ ಹನಿ ನೀರು ಕಾಣದೆ ಸುಸ್ತಾಗಿದ್ವು. ಆ ಕೊಳವೆ ಬಾವಿಯ ಹತ್ತಿರದ ನೀರಷ್ಟೇ ಈಗ ಅವುಗಳ ಬದುಕಿಗೆ ಭರವಸೆಯಾಗಿತ್ತು. ಆದರೆ ಜನಗಳ ಗದ್ದಲದ ಮಧ್ಯೆ ನುಗ್ಗಿ ನೀರು ಕುಡಿಯುವುದು ದೊಡ್ಡ ಸವಾಲಾಗಿತ್ತು. ಹಿರಿಯ ಗುಬ್ಬಿಯೊಂದು, ಅವರ ನಡುವೆ ಹೋದ್ರೆ ನಾವು ಸತ್ತೇ ಹೋಗುತ್ತೇವೆ ಎಂದಿತು. ಮತ್ತೊಂದು ಗುಬ್ಬಿ ವಿಪರೀತ ಬಾಯಾರಿಕೆಯಾಗಿದ್ರೂ ಮನಸ್ಸು ಮಾಡಲಿಲ್ಲ. ಎಲ್ಲ ಗುಬ್ಬಿಗಳು ಹಿಂಜರಿದ್ವು. ಕೊನೆಗೆ ಮರಿಗುಬ್ಬಿಯೊಂದು ಮಾತನಾಡ್ತು, ಅಲ್ಲಿ ಹೋಗುವ ಪ್ರಯತ್ನ ಮಾಡದೆ ಇಲ್ಲೇ ಕುಳಿತ್ರೆ ನಾವು ನೀರಿಲ್ಲದೆ ಸಾಯುತ್ತೇವೆ. ಅಲ್ಲಿ ಮುನ್ನುಗ್ಗಿದ್ರೆ ಬದುಕುವ ಇಲ್ಲವೇ ಸಾಯುವ ಎರಡು ಅವಕಾಶಗಳಿವೆ. ಇಲ್ಲೇ ಇದ್ರೆ ಸಾವು ಒಂದೇ ನಿಶ್ಚಿತ. ಒಟ್ನಲ್ಲಿ ಸಾಯಲು ಸಿದ್ಧರಾದ ನಮಗೆ ಇಲ್ಲಿ ಸತ್ರೇನು ಅಲ್ಲಿ ಸತ್ರೇನು ಎಂದು ಧೈರ್ಯದಿಂದ ತಾನೇ ಮುನ್ನುಗ್ತು. ಕೊಳವೆ ಬಾವಿಯ ಹತ್ತಿರ ಸಾಲುಗಟ್ಟಿದ್ದ ಕೊಡಬಂದರ ಮೇಲೆ ಕುಳಿತು ಎಲ್ಲರ ಗಮನ ಸೆಳೆಯಲು ಒಂದೆರಡು ಬಾರಿ ಚಿವ್ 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 ಎಂದು ಚಿವುಗುಡ್ತು. ಅದನ್ನು ಒಬ್ಬ ಪುಟ್ಟ ಬಾಲಕ ಗಮನಿಸ್ದ. ಗುಬ್ಬಿಯ ಸಂಕಟ ಅರ್ಥ ಮಾಡಿಕೊಂಡ. ಎಲ್ಲ ಜನರನ್ನು ಪಕ್ಕಕ್ಕೆ ಸರಿಯಲು ಹೇಳಿ ಗುಬ್ಬಿಗೆ ನೀರು ಕುಡಿಯಲು ಅನುವು ಮಾಡಿಕೊಟ್ಟ. ಇದನ್ನು ದೂರದಿಂದ ಗಮನಿಸ್ತಿದ್ದ ಎಲ್ಲ ಗುಬ್ಬಿಗಳು ಬಂದು ಒಂದೊಂದಾಗಿ ನೀರು ಕುಡಿಯತೊಡಗಿದ್ವು. ತಮ್ಮ ದಾಹವನ್ನ ತಣಿಸ್ಕೊಂಡ್ವು. ಹೀಗೆ ಬೇಸಿಗೆ ಕಳೆಯುವವರೆಗೂ ಎಲ್ಲ ಗುಬ್ಬಿಗಳು ನಿತ್ಯ ಇಲ್ಲಿಗೆ ಬರತೊಡಗಿದ್ವು. ನೀರು ಕುಡಿದು, ಹಾ, ಅಂತೂ ನೀರು ಸಿಕ್ತಲ್ಲ, ನಮ್ಮ ಪ್ರಾಣ ಉಳಿಯುತ್ತಲ್ಲ ಎಂದು ಸಮಾಧಾನ ಪಟ್ವು. ಧೈರ್ಯವಾಗಿ ಮುನ್ನುಗ್ಗಿ ಎಲ್ಲರಿಗೂ ನೀರು ಒದಗಿಸಿದ ಮರಿಗುಬ್ಬಿಯ ಸಾಹಸವನ್ನ ಎಲ್ಲ ಗುಬ್ಬಿಗಳು ಕೊಂಡಾಡಿದ್ವು.